ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾನು ಸುಧೀರ್ ಮಲ್ಲಪ್ಪ ಕತ್ತಿ, ಬೆಲ್ಲದ ಬಾಗೇವಾಡಿ. ಇದು ನಂದು 2.5 ಎಕರೆ ಪ್ಲಾಂಟೇಶನ್ ಲಾವಣಿ ಇದ್ದು, ಇದು 86032 ನೀರ ಕಬ್ಬಿದ್ದು. ಇದು 5 ಫುಟ್ ಸಾಲು ಹಾಗೂ 1.5 ಫೂಟಿಗೆ ಒಂದು ಸಿಂಗಲ್ ಕಣ್ ಮಾಡಿ ನಾನು ಪ್ಲಾಂಟೇಶನ್ ಮಾಡಿದ್ನಿ. ಇದು ನಂಗೆ 650 ಕೆಜಿ ಮಾತ್ರ ಬೀಜ 1 ಎಕರೆಗೆ ಬೀಜ ಹತ್ತಿತ್ತು. ಈಗ ಇದು 8 ತಿಂಗಳ ಕಬ್ಬು. 8 ತಿಂಗಳ ಕಬ್ಬು ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಗಡ್ಡಿಗೆ 7, 8, 9 ಈ ಪ್ರಕಾರ ಕಬ್ಬು ಇದ್ದು, ಕಬ್ಬು ಉತ್ತಮ ಇಳುವರಿಯ ಒಂದು ಸಾಧ್ಯತೆ ಇದೆ. ಈಗ ನಾವು ಈಗ ಕಳೆಗೆ ಹರಿತಾ ಇದ್ದು, ಒಣ ಕಳೆಗೆ ಮಾತ್ರ, ಹಸಿ ಅಲ್ಲ, ಒಣ ಕಳೆಗೆ ಮಾತ್ರ ಹರಿತಾ ಇದ್ದು. ಇದು ಹರಿಯೋದ್ರಿಂದ ನಮಗೆ ಮತ್ತೊಂದು ದೊಡ್ಡ ಲಾಭ ಅಂದರೆ, ಕೇವಲ ಒಂದು ಈಗ ವಾಟರ್ ಶೂಟ್ ಬರೋ ಪ್ರಾರಂಭವಾಗಿದ್ದು, ಕಳೆಗೆ ಇರೋದು ಭೂಮಿಗೆ ಬೋನಿನಲ್ಲಿ ಸಣ್ಣ ಚೆನ್ನಾಗಿ ಬಿಸಿಲು ಬಡಿದ್ರೆ ಇದು ವಾಟರ್ ಶೂಟ್ ಬರ್ತವೆ. ವಾಟರ್ ಶೂಟ್ ಬರಲು ಪ್ರಾರಂಭವಾಗಿದ್ದು, ಇದು ವಾಟರ್ ಶೂಟು. ಈ ವಾಟರ್ ಶೂಟು ಹಣ್ಣು ಕಮ್ಮಿ ಅಂದ್ರೆ ಒಂದು ಗಡ್ಡೆಯಲ್ಲಿ 1, 2 ವಾಟರ್ ಶೂಟ್ ಬಂದರೆ ಒಂದು ಕಬ್ಬು ವಾಟರ್ ಬೊಂಗೆ ಅಂತಾರೆ ಅದಕ್ಕೆ ನಮ್ಮ ಸೈಡೆ. ಇದು 4 ಕೆಜಿ, 4.5 ಕೆಜಿ, 5 ಕೆಜಿ ಒಳಗೆ ಬೊಂಗೆ ಕಬ್ಬು ಆಗ್ತವೆ. ಒಂದು ಗಡ್ಡೆಯಲ್ಲಿ 1, 2 ವಾಟರ್ ಶೂಟ್ ಬಂದರೂ ನಮಗೆ ಒಂದು ಉತ್ತಮ ಇಳುವರಿ ಬರಲು ಒಂದು ಸಾಧ್ಯ ಆಗ್ತದೆ. ಇದೆಲ್ಲ ಡ್ರಿಪ್ ಇರಿಗೇಷನ್ ಇದೆ.